ಯಾವಾಗ ಬನ್ನಿರಿ?
ನಿನ್ನೆ ರಾತ್ರಿ ಟ್ರೈನ್ಗೆ.
ನೆನ್ನೆ ರಾತ್ರಿ ಬಂದ್ರಿ.
ಹೌದು.
ಹಾಂ ಹಾಂ. ತಗೊಂಡ್ರ ಅವರುಗಳು?
ಹಾಂ, ತಗೊಂಡಿವಿ.
ಇವನ್ ತಗೊಂಡ್ರಾ?
ಹಾಂ, ತಗೊಂಡಿವಿ.
ಎಷ್ಟು ಕೊಟ್ರಿ ಇವಕ್ಕೆ?
97 ಆಗ್ಯದ.
97ಕ್ಕೆ ಆಗವೆ.
ಹಾಂ, 97ಕ್ಕೆ ಆಗ್ಯಾವೆ.
ಹಾಂ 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 ಹಾಂ
hallikar ಬಂದು ನಂಬರನ್ನು ಸಾಲು ಹೊಡೆಯೋದ್ರಲ್ಲಿ ಸಾಲು ಹಿಡಿದ ಮೇಲೆ ಸಾಲು ಬಿಡಲ್ಲ, ಕಟ್ಟಬೇಕು ಜಾತಿ ಎತ್ತು ಅಂದ್ರೆ hallikar.
ಹಾಂ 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 ಹಾಂ
ಈಗೆಲ್ಲ ಟ್ಯಾಕ್ಟ್ರಿ ಬಂದು ಹೆಂಗಾಗಿ ಎತ್ತುಗಳ ಮೇಲೆ ಈಗಿನ ಯೂತ್ಸ್ ಭಾಳ ಕಡಿಮೆ ಮಾಡಿಬಿಟ್ಟಾರ.
ಹಾಂ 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 ಹಾಂ
ಬಸವಣ್ಣ ದುಡಿಬೇಡ, ಮನೇಲಿದ್ರೇನ ಅದ್ರದ್ದೊಂದು ಲಕ್ಷಣ ಅದ.
ಹಾಂ. ಅದೊಂದು ಲಕ್ಷಣ.
ಹಾಂ
ಕೆಲಸ ಮಾಡೋದೇ ಬೇಡ, ಮನೆಯಲ್ಲಿ ಇರಬೇಕು.
ಹಾಂ, ಮನೇಲಿದ್ದರೆ ರೈತಿಗೊಂದು ಕೆಲಸ, ಬೆಳಗ್ಗೆ ಎದ್ದು ಕೂಡಲೇ ಅವು ಸೆಗಣಿ ತೆಗೆಯೋದು, ಹುಲ್ಲು ಹಾಕೋದು, ಒಂದು ಕೆಲಸ ಕಾಯ್ತಾ ಇರ್ತೈತೆ ಬಸವಣ್ಣ ಮನೇಲಿದ್ರೆ.
ಹಾಂ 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 ಹಾಂ. ನಿಮ್ಮ ಹೆಸರು?
ಶಿವಕುಮಾರ್ ಅಂತೇಳಿ.
ಶಿವಕುಮಾರ್, ಹೊಸಪೇಟೆ.
ಹಾಂ, ಹೊಸಪೇಟೆ, ವಿಜಯನಗರ ಡಿಸ್ಟಿಕ್.
ಹಾಂ ಹಾಂ, ವಿಜಯನಗರ ಜಿಲ್ಲೆ.
ಹಾಂ,
ನಿಮ್ಮ ಫೋನ್ ನಂಬರ್ ಹೇಳಿ.
9008364729.
ಹಾಂ ಹಾಂ ಹಾಂ. ನಿಮ್ಮವ?
ನೀವು ವಾರ ವಾರ ಬಂದು ಕೇಳ್ಕೊಂಡು ಹೋಗ್ತಾನೆ ಇರಿ.
ವಾರ ವಾರ ಹೇಳ್ಬೇಕಪ್ಪ, ರೈತ್ರಿಗೆ ಮಾಹಿತಿ ಕೊಡೋದು ಬೇಡವಾ ನಾವು?
ನಮ್ಮವಯ್ಯ, ಅದೇ ನಮ್ಮವಯ್ಯ.
ಹ್ಞೂ, ಏನು ಹೇಳಿದ್ರ?
1.15.
1.15. ಓರಿಗಳ?
ಹೋರಿ.
ಅಲ್ಲೋ?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲ ಆಯ್ತು. ಯಾವೂರು?
ಇಲ್ಲೇ ಮಾದೇರಳ್ಳಿ.
ಮಾದೇರಳ್ಳಿ. ನಿಮ್ಮ ಹೆಸರು?
ಮಂಜೇಗೌಡ.
ಮಂಜೇಗೌಡ. ಹಾಂ ಹಾಂ. ಆರಾಮ ಮಾಡವ?
ಹಾಂ,
ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಬರ್ತಾ ಇರ್ತೀವಿ.
ಹಾಂ ಹಾಂ. ಫೋನ್ ನಂಬರ್ ಆಯ್ತಾ?
ಹಾಂ, ಐತೆ.
ಫೋನ್ ನಂಬರು ಹೇಳಿ.
99 64 51 01 71.
99 64 51 01 71. ನಿಮ್ಮವ್ವ ಏನು ಹೇಳಿದ್ರ?
ಓ ನಮ್ಮ 1.30.
1.30. ಅಲ್ಲೋ?
ಅಲ್ಲೂ ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ಯಾವೂರು?
ಶೆಟ್ಟಿಕೊಪ್ಪಲು ಚಗಿಚಿ.
ಚಗಿಚ್ಕೆರೆ ಶಿಟ್ಟಿಕೊಪ್ಪಲು. ನಿಮ್ಮ ಹೆಸರು?
ಬಸವರಾಜಣ್ಣ.
ಬಸವರಾಜು. ಆರಾಮ ಮಾಡವ?
ಓ ಗಾಡಿ ಆರಾಮೆಲ್ಲ ಮಾಡ್ಯಾವ.
ಗಾಡಿನೂ ಹೊಡ್ದವೆ.
ಫೋನ್ ನಂಬರ್ ಹೇಳಣ್ಣ.
ಹಾಂ, ಫೋನ್ ನಂಬರ್ ಹೇಳಿ.
ಮಾಡ್ಕೊಂಡು ಹೋಗ್ತೀರಾ?
96
96
ದುಡ್ಡಾರ ದುಡ್ಡಾರ ಬರಂಗ್ ಮಾಡ್ರ ತಗೆ.
86 15 71 21.
86 15 71 21.
ಇಲ್ಲಿ ಇದೆ.
ನಿನ್ ದೋಸ್ತ ಯಾಕ ಅಲ್ಲೇ ಕಡೆ
ನಿಮ್ಮವ್ವ ಏನು ಹೇಳಿದ್ರ?
ಸುಮ್ಮನೆ ನಾವು ಇವತ್ತು ಅವನ ಬಂದಿರೋದು ದಳ್ಳಳಿಗೆ ದಲಾಯ್ಕೆ
ಹ್ಞೂ ಹ್ಞೂ.
ಅವ್ರನ್ನ ಕೇಳಿ, ಅವ್ರನ್ನ ಕೇಳ್ಬೇಕು ನೀವು.
ಬಂದಲ್ಲ, ಕೇಳ್ತಾರ ಬಾವು ಮಾಡ್ದಲ್ಲ ಬೈ. ನಿಮ್ ಬಾವೇನ ಹಂಗ ಹೋಗಲ್ಲ, ನಿಮ್ ಬಾವ ಏನೋ ಹಂಗ ಹೋಗಲ್ಲ, ಬರೀ ಕೈಲಿ ಐದೈದು ಮಡಿಕೆ ಹೋದ ನಿಮ್ ಬಾವ.
ಏ ಗೌಡ್ರೆ, ಏನಂತೆ? ಏಯ್ ಒಳ್ಳೆ ಸರಿ, ತಾವು ದಾವಣಗೆರೆಗೆ ಆಗಿದ್ದೆ ಕಿತ್ಕೊಂಬಂದ ಈಗ
ತೆಗಿಲ್ಲ ರಂಗಮಣ ಕೊಡ್ಸಕ್ ಬಾ.
ಬಿಡ್ರಿ, ಅದೇನು ಓದಾವ್ರಲ್ಲ ಹಂಗೆ ಅದು ಎತ್ತಿನ ಈಗ.
ನಿಮಗೆ ಗೊತ್ತಲ್ಲ ಅಲ್ಲಿ
ನಿಮ್ಮವ್ವ ಏನು ಹೇಳಿದ್ರ? 1.10. ಅಲ್ಲೋ?
ಹಲೋ ಹೊಸಬಾಯಿ.
ಹೊಸಬಾಯಿ. ಯಾವೂರು?
ನಾಗರಹಳ್ಳಿ.
ನಾಗರಹಳ್ಳಿ. ಆರಂಭ ಮಾಡ್ಯಾವೆ?
ಹಾಂ.
ಹ್ಞೂ, ಗಾಡಿ ಎಲ್ಲ.
ಗಾಡಿನೂ ಹೊಡೆದಾವೆ.
ಹಾಂ.
ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್. ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಹ್ಞೂ
ಹಾಂ.
ಅವು ನಿಮ್ಮವ?
ಹ್ಞೂ.
ಹಾಂ, ಅದು ಅವರು.
ಅದಕ್ಕೆ ಹೇಳಿದ್ರ?
ಅವು 65.
65,000. ಓರಿಗಳ?
ಹೊಟ್ಟಿತ್ತವ.
ಹಸುಗಳ?
ಎತ್ತೆತ್ತು ಸಿಂಡಿಗಿಡ್ಡ.
ಎತ್ತುಗಳು. ಸಿಂಧಿಗಿದ್ದ ಗಿಡ್ಡ. ಅಲ್ಲೋ?
ಅಲ್ಲಿ ಆರಲ್ಲು.
ಆರಲ್ಲ ಐತೆ. ಹ್ಞೂ ಹ್ಞೂ. ಅವು ನಿಮ್ಮವ?
ಹಾಂ,
ಅವಕ್ಕೇನು ಹೇಳಿದ್ರ?
ಅವಕ್ಕೆ 1.5.
1.5. ಅಲ್ಲೋ?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ನಾಗರಹಳ್ಳಿನಾ?
ಹಾಂ.
ನಿಮ್ಮ ಹೆಸರು ಏನನ್ರಿ?
ಪ್ರಕಾಶ್.
ಪ್ರಕಾಶ್. ಫೋನ್ ನಂಬರ್ ಹೇಳಿ.
91 41 73 81 35.
9141728135.
ಯಾವತ್ತು ಬರುತ್ತೆ ಸರ್ ಇದು?
ನಾಳೆ ಬರುತ್ತೆ.
ನೋಡಿ ಕೇಳ್ಕೊಂಬ ಏನಿದ್ರು.
ಯಾವ್ದೆಲ್ಲ ತಾಣೊಂದು ಕೊಡ್ಕಂತಾಣ ಅತ್ಲಾಗೆ.
ನಿಮ್ಮವ ಏನು ಹೇಳಿದ್ರ?
ನಮ್ಮ ಸರ್. 85 ಹೇಳ್ತೀವಿ ಸರ್.
85,000. ಓರಿಗಳ?
ವರಿ ವರಿ ಎರಡು ಅಲ್ಲ ಇಲ್ಲ, ಅಲ್ಲಿ ಮಾಡಿಲ್ಲ.
ಎರಡು ಓರಿ. ಅಲ್ಲಿ ಮಾಡಿಲ್ಲ. ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ಮೆಣಸಿ ಹೋಗ್ಬಿಡಿ ಹೆಗ್ಗಟ್ಟ.
ನಿಮ್ಮ ಹೆಸರು?
ರಾಜೇಶ್ ಅಂತ.
ರಾಜೇಶ್. ಇವು ನಿಮ್ಮವ?
ಅವಲ್ಲ, ಅವು ಯಾರು?
ನಿಮ್ಮವಲ್ಲ. ಇವು ನಿಮ್ಮವ?
ಅವು ನಮ್ಮ.
ಇವಕ್ಕೇನು ಹೇಳಿದ್ರ?
ಇವಕ್ಕೆ 1.15 ಹೇಳ್ತೀವಿ ಅಣ್ಣ.
1.15.
ಇವಲ್ಲ ಇಲ್ಲ, ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಹೆಗ್ಗಟ್ಟ ರಾಜೇಶ್.
ಹಾಂ, ಹೆಗ್ಗಟ್ಟ ರಾಜೇಶ್ ಅವರು.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಬಂದ್ರ ಮೇಲೆ ಬಂದು ಬಿಡ್ತೀವಿ.
ಒಂದ್ರ ಮೇಲೆ ಬಂದು ಬಿಡ್ತೀರಾ?
ಹೌದು.
ಆರಂಭ ಮಾಡವ?
ಆರಾಮ ಮಾಡ್ಯಾಕ ಬಂಡಿ ಪಡೆಯಲ್ಲಿ ಗ್ಯಾರಂಟಿ ಕೊಡ್ತೀವಿ.
ಹಾಂ ಹಾಂ, ಬಂಡಿನ ಹೊಡೆದವೆ.
ಓ ಪಕ್ಕ. ನಂಬರ್ ಹಾಕಿ.
ಫೋನ್ ನಂಬರ್ ಹೇಳಿ.
99 02 7 66 871.
ಹಾಂ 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 ಹಾಂ.
ರಾಜೇಶ್.
ನಿಮ್ಮವ ಏನು ಹೇಳಿದ್ರ? 85,000. ಓರಿಗಳ? ಯಾವೂರು? ಚಿಕ್ಕನಾಕ್ತಳ್ಳಿ. ಹಾಂ ಹಾಂ, ಇನ್ನೂ ಅಲ್ಲಾಗಿಲ್ಲ. ಚಿಕ್ಕನಾಕ್ತಳ್ಳಿನಾ? ನಿಮ್ಮ ಹೆಸರು?
ಕುಮಾರು.
ಕುಮಾರ್. ಹಾಂ ಹಾಂ, ಬೇಸಾಯ ಮಾಡವ? ಹಾಂ ಹಾಂ.
ಫೈನಲ್ ಪಿಕ್ಚರ್ ಹೇಳೋದು ವ್ಯಾಪಾರನೇ ಹೇಳ್ತಾ ಇದ್ದೀನಿ ಈಗಲೂ.
ಏನು ಹೇಳಿದ್ರ?
1.30.
1,30,000. ಅಲ್ಲೋ ಎರಡಲ್ಲ ಐತೆ. ಯಾವೂರು?
ಹೊಸೂರು ನಮ್ಮ.
ಹೊಸೂರು. ಹಾಂ, ನಿಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್. ವಾರ ವಾರ ಬರ್ತಾ ಇರ್ತೀರಲ್ವ?
ಹಾಂ, ಬರ್ತೀವಿ.
ಯಾವ್ಯಾವ ಸಂತೆ ಮಾಡ್ತೀರಾ?
ಒಂದೇ ಸಂತೆ ಮಾಡೋದು.
ಇದೊಂದೇ. ಹಾಂ ಹಾಂ, ಆರಂಭ ಮಾಡವಲ್ವಾ?
ಆರಂಭ ಚೆನ್ನಾಗಿ ಮಾಡಿ.
ಹಾಂ ಹಾಂ.
ಎತ್ತು ಹಿಂಗಿದ್ವು ಅವತ್ತಿಗೆ ಅವತ್ತಿಗೆ ಚೆನ್ನಾಗಿರುತ್ತೆ.
ಫೋನ್ ನಂಬರ್ ಆಯ್ತಾ? ಹೇಳಿ
9740264758.
ಇನ್ನೊಂದ್ಸಲ ಹೇಳಿ.
9740264758.
ನಿನ್ಗೆ ಹೇಳ್ರೆ ಮಾತ್ರ ಹೇಳ್ಬೇಕು. ಅಲ್ಲ, ನೀನೇ ದಳ್ಳಾಳಿ ಮಾಡ್ತೀಯ.
ಇಂಡಿಯನ್. ಅಣ್ಣ ಓಡವಲ್ವಾ?
ಏಯ್ ಬ್ಯಾಸಾಯ ಹೊಡ್ಕೊ.
ನಿಮ್ಮವ ಏನು ಹೇಳ್ತಾವ್ರೆ?
ಅವರು.
ಏನು ಹೇಳಿದ್ರಿ?
1.35 ಹೇಳ್ದೆ.
1.35. ಅಲ್ಲೋ ಅಲ್ಲ ಇಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಯಾವೂರು?
ಬಜ್ಗೂರು.
ಬಜ್ಗೂರು. ನಿಮ್ಮ ಹೆಸರು?
ದೇವರಾಜ್.
ದೇವರಾಜ್. ಆರಾಮ ಮಾಡವ?
ಆರಂಭ ಮಾಡಿ.
ಯಾವ್ಯಾವ ಸಂತೆ ಮಾಡ್ತೀರಾ?
ಜೋಡಗಡ್ಡೆ, ಗಣಸಿ, ಕಳ್ಳಾಳು.
ಹಾಂ ಹಾಂ ಹಾಂ. ಫೋನ್ ನಂಬರ್ ಹೇಳಿ.
8971 21 4049.
ಹಾಂ ಹಾಂ.
ಇವೇ ಬರ್ತಾ ಇರ್ತದ.
ಇವು ನಿಮ್ಮವ?
ಅಲ್ಲ.
ಏನು ಹೇಳಿದಿರ?
ಅದಕ್ಕೆ ಒಂದು
1.10 ವರಿಗಳು. ಅಲ್ಲೋ
ಒಂದೊಂದು ಅಲ್ಲಿ ಮಾಡಿತ್ತು, ಅದು ಅಲ್ಲಿ ಮಾಡಿಲ್ಲ.
ಒಂದಲ್ಲ ಆಯ್ತಾ, ಒಂದಲ್ಲ ಆಗಿಲ್ಲ. ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ಕುಮಾರ್.
ಕುಮಾರ್. ಹೆಗ್ಗಟ್ಟ ಕುಮಾರ್. 1.5 ಹೇಳ್ತಾವ್ರೆ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅವು 95 ಬಂದರೆ ಬಿಡೋದು.
95 ಬಂದು ಬಿಡ್ತೀರಾ?
ಹ್ಞೂ
ಹಾಂ ಹಾಂ. ಆರಂಭ ಮಾಡವೆ.
ಹ್ಞೂ.
ಫೋನ್ ನಂಬರ್ ಆಯ್ತಾ?
97433
ಜೋರಗಳಿ. 97 433 13 603.
433 13 603.
ಇವು ನಿಮ್ಮವ? ಅಲ್ಲ.
ಒಂದ್ ಹತ್ತು ಇಟ್ಟಿ ನೋಡ. ಅಲ್ಲ, ಇವು ಗೀರ್ಗ.
ಎಲ್ಲರೂ.
ತಗೊಂಡ್ರಾ? ತಗೊಂಡ್ರಾ? ಎಷ್ಟು ಕೊಟ್ರಿ?
92.
92,000. ನಿಮ್ದು ಯಾವೂರು?
ಬಳ್ಳಾರಿ.
ಬಳ್ಳಾರಿ. ಹಾಂ ಹಾಂ. ಅವು ನಿಮ್ಮವನ?
ಹ್ಞೂ.
ಅವಕ್ಕೆ ಎಷ್ಟು ಕೊಟ್ರಿ?
1.45.
1.45. ಇವು ನಿಮ್ಮವ?
ಅವಲ್ಲ ಅವಲ್ಲ.
ಅವಲ್ಲ, ಇವೆರಡು ಜೊತೆ. ಹಾಂ ಹಾಂ. ಯಾವಾಗ ಬನ್ನಿರಿ?
ಹ್ಞೂ,
ಯಾವಾಗ ಬನ್ನಿರಿ?
ನಿನ್ನೆ 2 ಗಂಟೆ.
ನಿನ್ನೆ 2 ಗಂಟೆಗೆ ಬಂದ್ರಿ. ಹಾಂ ಹಾಂ.